ನಾನು ಯಾರೋ kanakapura srinivas ಅಂತ ಬೇಕಾದ್ರೆ ಜ್ಞಾಪಕ ಮಾಡಿಕೊಳ್ಳಿ. ಪ್ರೆಸ್ ಅವ್ರು ಇರ್ಬೋದು, ಯಾರು ಇರ್ಬೋದು, ಜ್ಞಾಪಕ ಮಾಡಿಕೊಳ್ಳಿ. ಏನು ನೀವು ಮಾಡಿದ್ರೆ ಆಟ ಆಗೋದ್ರೆ ಇಲ್ಲಿ ಯಾರು ಕೇಳೋದಿಲ್ಲ ಅಂದ್ಕೊಂಡಿದ್ದಾರೆ. ರಾಜ್ಕುಮಾರ್ ಹೋದ್ಮೇಲೆ ಇದ್ದೀವ್ರಿ, ಇನ್ನ ಕನ್ನಡದ ಉಳ್ಕೊಂಡಿದ್ದೀವಿ. ಸಹಾಯ ಮಾಡ್ರಿ ಪ್ರೊಡ್ಯೂಸರ್ಗಳಿಗೆ. ಮೂವತ್ತು ವರ್ಷದಿಂದ ಸಾಯ್ತಾ ಇದ್ದೀವಿ ಕನ್ನಡ ಸಿನಿಮಾ ಮಾಡಿಕೊಂಡು. ಸಹಾಯ ಮಾಡಿ, ನಿಮ್ಮ ದುಡ್ಡು ತಗೊಳ್ಳಿ. ಅಲ್ಲೆಲ್ಲೋ ಹೋಗಿ ಆಂಧ್ರಕ್ಕೆ ಹೋಗಿ ಕೊಡ್ತೀರಾ ಡೇಟು, ಅಲ್ಲೆಲ್ಲೋ ಹೋಗಿ ತಮಿಳ್ನಾಡು ಕೊಡ್ತೀರಾ. ನಾವೇ ನಾವೇ ಅನ್ನ ತಿನ್ಬೇಡವಾ? ನಮ್ಮ ಕನ್ನಡಿಗರು ಅನ್ನ ತಿನ್ಬೇಡವಾ ನಿಮ್ಮಿಂದ? ಓಡಾಟ ಇದು ಇಲ್ಲಲ್ಲ. ನೀವಾಗ ನೀವು ತಿಳ್ಕೊಂಡು ನೀವಾಗ ನೀವು ಬುದ್ಧಿ ಕಲ್ತ್ಕೊಂಡ್ರೆ ನೀವು ಉಳಿತೀರಾ. ಹಂಗ ದಂಗೆ ಹೇಳ್ತೀವಿ, ದಂಗೆ ದಂಗೆ ದಂಗೆ, ಕರ್-, ಕರ್ನಾಟಕ ಫುಲ್ ದಂಗೆ. ನಾನು ಯಾರೇನು ಮಾಡೋಕ್ಕಾಗಲ್ಲ. ಇನ್ನೂ ನೂರು ಪಿಕ್ಚರ್ ಮಾಡ್ತೀನಿ, ತಿಳ್ಕೊಳ್ಳಿ. ಆ ಡೈರೆಕ್ಟ್ರುಗಳು ಕೆಲಸ ಇಲ್ಲ ಅಣ್ಣ. ದೇವಸ್ಥಾನಗಳಿಗೆ ಹೋಗ್ತಾವ್ರಣ್ಣ ಊಟ ಮಾಡಲಿಕ್ಕೆ, ಊಟಕ್ಕೆ ಕಾಸಿಲ್ಲ ಡೈರೆಕ್ಟ್ರುಗಳಿಗೆ, ಕೆಲವು ರೈಟ್ರುಗಳಿಗೆ, ಕೆಲವು ಇವ್ರಿಗೆ ದೇವಸ್ಥಾನಕ್ಕೆ ಹೋಗ್ತಾವ್ರೆ. ಅನ್ಯಾಯ ಇದು. ನಮ್ಮ ಕರ್ನಾಟಕ ಫುಲ್ ಅನ್ಯಾಯ, ಎಲ್ಲೂ ಈ ಥರ ಅನ್ಯಾಯ ಇಲ್ಲ. ಎಷ್ಟು ಜನ ಡೈರೆಕ್ಟ್ರು. ನಮ್ಮ ಓಂ ಪ್ರಕಾಶ್ ರಾವ್ ಏನು ಸ್ವಾಮಿ A K forty seven picture ಮಾಡಿರೋದು, ಎಂಥ ಪಿಕ್ಚರ್ ಇಟ್ಟು ಶಿವರಾಜ್ ಕುಮಾರ್ಗೆ ಎಂತೆಂಥ ಇಟ್ಕೊಟ್ಟವ್ರೆ, ಎಂತೆಂಥ ಡೈರೆಕ್ಟ್ರು. ಎಮ್ ಎಸ್ ರಮೇಶ್ ನಮ್ಮ ದೇವ್ರವರು ಡೈರೆಕ್ಟ್ರ್, ಎರಡು ಪಿಕ್ಚರ್ ಇಟ್ಟು, ಶ್ರೀರಾಮ್ ಪಿಕ್ಚರ್ ಇಟ್ಟು, ದಮ್ ಪಿಕ್ಚರ್ ಲೈಫ್ ಕೊಟ್ಟದ್ದು ಸುದೀಪ್ಗೆ ಲೈಫ್ ಪಿಕ್ಚರ್ ಅದು ದಮ್ ಪಿಕ್ಚರು. ಇದು ನ್ಯಾಯ ಅಲ್ಲ. ನಾನು ವಾರ್ನಿಂಗ್ ಹೇಳ್ ವಾರ್ನಿಂಗೇ ತಿಳ್ಕೊಳ್ಳಿ, ಪರವಾಗಿಲ್ಲ. R S warning, Kanakapura Srinivas warning, ಹೀರೋಗಳಿಗೆ ವಾರ್ನಿಂಗೇ ಕೊಡ್ತಾ ಇರೋದು. ನೀವೆಲ್ಲ ಎಚ್ಚರಿಸ್ಕೊಂಡು ಕರ್ನಾಟಕ ಪ್ರೊಡ್ಯೂಸರ್ಗೆ, ಕರ್ನಾಟಕ ಡೈರೆಕ್ಟ್ರುಗಳಿಗೆ ಕೆಲಸ ಕೊಡಬೇಕು ಅಂತ ಈ ಟೈಮ್ನಲ್ಲಿ ಕಳಕಳೆಯಿಂದ ಕೇಳ್ಕೊತೀವಿ. ಕೇಳಿಲ್ವ ನೀವು? ಅದಕ್ಕೆ ಏನು ಮಾಡಬೇಕು ಮಾಡ್ತೀವಿ. ಅದಕ್ಕೆ ನಮಗೂ ಇದೆ, ನಿಮಗೆ ಬುದ್ಧಿ ಇದೆ, ನಮಗೂ ಇದೆ ಬುದ್ಧಿ, ದೇವ್ರು ಕೊಟ್ಟವನೆ. ದಯವಿಟ್ಟು ಎಲ್ಲ ಪ್ರೆಸ್ ಮೀಡಿಯಾ ಅವ್ರಿಗೆ ಇದು ಹೈಲೈಟ್ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ ಕೇಳಿ, ಇದು ಹೈಲೈಟ್ ಆಗಿರಬೇಕು. ಏನು ಹೀರೋಗಳು ಚೆಲ್ಲಗಳು ಏನು ಸಾವಿರ ಎರಡು ಸಾವಿರ ಎಡೆ ಕೊಟ್ಬಿಟ್ಟು ಅವರು ಮಾತಾಡೋರೆ, ಏ ನಮ್ಮ ಭಕ್ತ ನಿಮ್ಮ ಭಕ್ತ. ಅಲ್ಲಿ ಥಿಯೇಟ್ರ್ ಹತ್ರ ಹೋದರೆ ಏನೂ ಇಲ್ಲ, ನೊಣ. ಥಿಯೇಟ್ರ್ ಹತ್ರ ನೊಣ, ಜನ ಇಲ್ಲ. ಏನು ಅಷ್ಟು ಕೋಟಿ ಕೊಡು, ಇಷ್ಟು ಕೋಟಿ ಕೊಡು, ಏನು ಪ್ರಿಂಟ ಮಾಡ್ತೀವಿ ಇಲ್ಲಿ?
ನಾವು ರಾಜಮೌಳಿ ನೋಡಿದ್ದೀನಿ, ಎಂತೆಂಥ ಡೈರೆಕ್ಟ್ರ್ ನೋಡಿದ್ದೀನಿ. ಆಂಧ್ರದಲ್ಲಿ ಬಾಹುಬಲಿ ಸಿನಿಮಾ ತೊಗೊಬಂದಿದ್ದೀನಿ, ಇಪ್ಪತ್ತು ಕೋಟಿ ಕೊಟ್ಟು. ಅವ್ನ ಮಾರ್ಕೆಟು ನಾಲ್ಕು ಕೋಟಿ, ಇಪ್ಪತ್ತು ಕೋಟಿ ಅವತ್ತೇ ಕೊಟ್ಟು ಪ್ರೂಫ್ ಮಾಡಿರೋ ನನ್ನ ಮಗ ನಾನು. ಬಜರಂಗಿ ಭಾಯ್ಜಾನ್ ಸಲ್ಮಾನ್ ಖಾನ್ ಪಿಕ್ಚರು, ಅವನದು ಮೂರು ಕೋಟಿ ಇತ್ತು, ಏಳು ಕೋಟಿ ಕೊಟ್ಟು ತೊಗೊಬಂದೆ. ಹಂಗೆ ಕಂಟೆಂಟು ಸಿನಿಮಾ ದುಡ್ಡು ತೊಗೊಂಡು ಮಾಡಿದ್ರೆ ಎಲ್ಲ ಬದುಕ್ತಾರೆ ಸರ್. ನಾನು ಒಂದೇ ಸತಿ ಹೇಳ್ತೀನಿ, ನಮ್ಮ ಡೈರೆಕ್ಟ್ರುಗಳು, ನಮ್ಮ ಟೆಕ್ನಿಷಿಯನ್ಗಳು ಎಲ್ಲರೂ ಮನೇಲಿ ಊಟಕ್ಕೆ ಅಕ್ಕಿಗೆ ಕಾಸಿಲ್ದೆ ಅಲಿತಾರೆ ಸರ್. ಇದು ಎರಡನೇ ನಂಬರ್ ರೀ, ಅವ್ರ ಕಷ್ಟ ನೋಡೋಕ್ಕಾಗ್ತಾ ಇಲ್ಲ. ಹೆಂಗಿತ್ತು ಸರ್ ನಮ್ಮ ಕರ್ನಾಟಕ ಬಿಸ್ನೆಸ್ಸು. ಏನು ಪ್ಯಾನ್ ಇಂಡಿಯಾ ಅಂತೆ, ಪ್ಯಾನು ಯಾವ PAN? Pan India. Pan pan ಅಂದರೆ ಏನು ಗೊತ್ತಿಲ್ಲ? ಪ್ಯಾನ್ ಅಂದರೆ ಏನು ಸರ್ ಅದು ಯಜಮಾನ್ರ? ಪ್ಯಾನ್ ಅಂದರೆ ಏನು? ಹಾಂ ಹಾಂ ಪ್ಯಾನ್ ಇಂಡಿಯಾ ಅಂದರೆ ಪ್ಯಾನ್ ಇಂಡಿಯಾ ಆಗಬೇಕು ಸಿನಿಮಾ, ಅದು ಡೈರೆಕ್ಟ್ರು ಮಾಡಬೇಕು ಪ್ಯಾನ್ ಇಂಡಿಯಾ. ಇವಾಗ ಒಂದು ಪಿಕ್ಚರ್ ಇಟ್ಟಾಯ್ತಪ್ಪ, ರಿಲೀಸ್ ಆಗಿ ನಾಲ್ಕು ವಾರ ಆದಮೇಲೆ ರಿಲೀಸ್ ಆಯಿತು, ಮೂರು ವಾರ ಆದಮೇಲೆ ಕಾಂತಾರ, ಅದು ಪ್ಯಾನ್ ಇಂಡಿಯಾ ಆಗಲಿಲ್ವಾ? ಫಸ್ಟು ಕರ್ನಾಟಕಕ್ಕೆ ಒಪ್ಸಿರಿ, ಆಮೇಲೆ ಪ್ಯಾನು ಆಗುತ್ತೆ, ಆ ಕಡೆ ಹೊರದೇಶಕ್ಕೂ ಹೋಗುತ್ತೆ, ಲಂಡನ್ಗೂ ಹೋಗುತ್ತೆ, ಎಲ್ಲ ಕಡೆ ಹೋಗುತ್ತೆ. ಫಸ್ಟು ಕರ್ನಾಟಕ ಜನ ಒಪ್ಕೋಬೇಕು ಸಿನಿಮಾ, ಆಮೇಲೆ ನೀವು ಮಾಡ್ಕೊಳ್ಳಿ ಎಲ್ಲ ಕಡೆನೂ. ಅದಕ್ಕೇನು ಬೇಕೋ ಮಾಡಿ. ನೂರು ಕೋಟಿ ಹಾಕ್ಬಿಡು, ಇನ್ನೂರು ಕೋಟಿ, ಮುನ್ನೂರು ಕೋಟಿ ಪಡೆದಿದಾರಲ್ಲ. ಮೊನ್ನೆ ಒಂದು ಪಿಕ್ಚರ್ ಮಾಡಿದ್ರು ಪಾಪ ನಮ್ಮ ಹೀರೋ, ನೂರಿಪ್ಪತ್ತು ಕೋಟಿ ಅಂತೆ ದುಡ್ಡು. ಹೌ, ನೂರಿಪ್ಪತ್ತು ಕೋಟಿಗೆ ಒಂದು ಒಂದು ನೂರೈವತ್ತು ಇನ್ನೂರು ಪಿಕ್ಚರ್ ಮಾಡ್ಬಿಡ್ತಾ ಅವ್ನ ಪಾಪ ಒಳ್ಳೆ ಪ್ರೊಡ್ಯೂಸರ್ಸ್. ಇವತ್ತು ಗಾಂಧಿನಗರಕ್ಕೆ ಬರ್ತಾನೇ ಇಲ್ಲ ಸ್ವಾಮಿ. ಪ್ಯಾನ್ ಇಂಡಿಯಾ ಅಂತೆ, ಇಲ್ಲೇ ಬೆಂಗಳೂರಲ್ಲೇ ನೋಡಲ್ಲ, ಪ್ಯಾನ್ ಇಂಡಿಯಾ ಅಂತೆ. ದಯವಿಟ್ಟು ಆ ಪ್ಯಾನ್ ಇಂಡಿಯಾ ಅಂತ ಪಿಕ್ಚರ್ ಮಾಡಿಕೊಂಡು ಅಲ್ಲಿ ಯಾರ ಮುಖನೂ ನೋಡಲ್ಲ, ಅಲ್ಲಿ ಆಂಧ್ರದಲ್ಲಿ ಯಾರ ಮುಖನೂ ನೋಡಲ್ಲ. ಪಿಕ್ಚರ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ನೋಡ್ತಾರೆ. ಫಸ್ಟೇ ಹಾಕ್ಬಿಡ್ತಾರೆ pan India, pan India, pan India. ಕೈಸಾ PAN India? ಅದೆಲ್ಲ ತಪ್ಪು. ನಾನು ಡೈರೆಕ್ಟ್ರಿಗೂ ಹೇಳ್ತೀನಿ, ಪ್ರೊಡ್ಯೂಸರ್ಗೂ ಹೇಳ್ತೀನಿ. ನಾನು ಎಲ್ಲ ಡೈರೆಕ್ಟ್ರು ಪ್ರೊಡ್ಯೂಸರ್ಗೆಲ್ಲ ನೋಡಿದ್ದೀನಿ, ದೊಡ್ಡ ದೊಡ್ಡವ್ರಿಗೆಲ್ಲ ನೋಡಿದ್ದೀನಿ. ಶಿವಣ್ಣ ಪಿಕ್ಚರ್ ಐದು ಪಿಕ್ಚರ್ ಮಾಡಿದ್ದೀನಿ. ರಾಮು ಬಿಟ್ಮೇಲೆ ನಾನೇ ರಾಮು ನಂಬರ್ ಒನ್, ಕೋಟಿ ರಾಮು ಸೆಕೆಂಡ್. ನಾನೇ ಐದು ಪಿಕ್ಚರ್ ಮಾಡಿರೋದು. ಐದರಲ್ಲಿ ನಾಲ್ಕು ಪಿಕ್ಚರ್ ಇಟ್ಟು ಶಿವರಾಜ್ ಕುಮಾರ್ದು. ನಮ್ದಾದ್ಮೇಲೆ ಶ್ರೀರಾಮು ಸಂತ ಆದಮೇಲೆ ಯಾವ ಪಿಕ್ಚರ್, ಮೈಲಾರಿ ಆದಮೇಲೆ ಯಾವ ಪಿಕ್ಚರ್ ಸ್ವಾಮಿ ಹೋಗಿದೆ ಅವ್ರದ್ದು? Pan India pan India pan India ಅಂತಾರೆ. ಅವೆಲ್ಲ ಎಲ್ಲ ಕಡಲೆಪುರಿ ಕಾಸಲ್ಲಿ ಮಾಡಿರೋದು, ಕಡಲೆಪುರಿ ಕಡಲೆಪುರಿ ಕಾಸಲ್ಲಿ ಮಾಡಿರೋ ಸಿನಿಮಾಗಳು. ನೂರು ನೂರು ದಿನ ಹಂಡ್ರೆಡ್ ಡೇಸ್ ಎಲ್ಲ ಸ್ಟಿಲ್ ಹಂಡ್ರೆಡ್ ಡೇಸ್. ಯಾವ ಡೈರೆಕ್ಟ್ರು ರಾಜಮೌಳಿನೂ ಇಲ್ಲ, ಏನಿಲ್ಲ. ಎಮ್ ಎಸ್ ರಮೇಶು, ಅವನು ಚಂದ್ರು, ಚೆನ್ನಾಗಿ ಮಾಡಿ ಪಿಕ್ಚರ್ ಮಾಡಿ. ಜನಗಳಿಗೆ ನೂರು ರೂಪಾಯಿ ಏನು ಕಮ್ಮಿ ಜಾಸ್ತಿ ಏನಿಲ್ಲ. ಜನಗಳು ಏಳು ಕೋಟಿ ಜನಗಳು ಮೂವತ್ತು ಪರ್ಸೆಂಟ್ ಸಿನಿಮಾ ನೋಡೋರು ಇದ್ದಾರೆ. ಏಳು ಕೋಟಿ ಒಳಗೆ ಮೂವತ್ತು ಪರ್ಸೆಂಟು ಸಿನಿಮಾ ನೋಡೋರು ಇದ್ದಾರೆ. ನಾನೇ ಹುಚ್ಚತ್ಪುರ್ತು ಸಿನಿಮಾ ಮೊನ್ನೆ ನೋಡಿ ನೋಡಿ ಸಿನಿಮಾ ಇಲ್ಲದೆ ಹುಚ್ಚತ್ಪುರ್ತು. ಮೊನ್ನೆ ಯಾವುದೋ ಪಿಕ್ಚರ್ಗೆ ಹೋಗಿ ಕೂತ್ಕೊಂಡೆ, ಯಾವುದು ನಮ್ಮ ಪ್ರಭಾಕರ್ ಮಗಂದು, ಏನೋ ಎಲ್ಲ ಚೆನ್ನಾಗಿದೆ ಅಂತಾರಲ್ಲ ಅಂತ. ಹಾಂ, ಮಾದೇಶ್ ಹೋಗಿ ಕೂತ್ಕೊಂಡು ನೋಡಿದೆ, ಎರಡು ಏನು ಮಾದೇವ ಏನು ಬೇಜಾರಾಗಿಲ್ಲ, ನೋಡ್ತಾರ ಇತ್ತು. ಆಯಮ್ಮ ಹೀರೋಯಿನು ಬಂಬಟ್ಟ ಐಶ್ವರ್ಯ ಅವರವರ ಏನಿಲ್ಲ. ಆಯಮ್ಮ ಮದುವೆ ಆಗ್ಬಿಟ್ಟಿದೆ, ಮೇ ಮೇರೇಜ್ ಹೀರೋಯಿನ್ಗೆ ಮ್ಯಾರೇಜ್ ಜನ ನೋಡ್ಲಿವಾ? ಕತೆ ಸರ್, ಕಂಟೆಂಟ್ ಓಕೆ.
ಸರ್ ಈಗ ಸರ್
ಹಾಂ ಸರ್, ಹಾಂ ಹಾಂ
ಸರ್ ಇಲ್ಲಿ ಶ್ರೀನಿವಾಸ್ ಸರ್, ಇವಾಗ ಬರೀ ತೆಲುಗು ಅವ್ರನ್ನೇ ತಗೊಂಬಂದು ಕನ್ನಡಕ್ಕೆ ಹೇಳ್ತಾ ಇಲ್ವಾ?
ಹಾಂ ಸರ್.
ಕನ್ನಡದಲ್ಲಿ ಹೊಸಬ್ರು ಚಾನ್ಸ್ ಕೊಡಿ. ಕನ್ನಡದವ್ರಿಗೆ ಯಾಕೆ ಕೊಡ್ತೀರ? ಬರೀ ತೆಲುಗು ಅವ್ರನ್ನ ತಗೊಂಡು ತುಂಬ್ತಾ ಇದ್ದೀರಲ್ಲ ಯಾಕೆ?
ತೆಲುಗು ಅವ್ರು ತಗೊಂಡು ತುಂಬ್ತಾ ಇಲ್ಲ, ಕನ್ನಡದಲ್ಲಿ ಸಿಗದೇ ಇರೋದಕ್ಕೇ ನಮಗೆ ಊಟ ಮಾಡೋಕ್ಕೆ ನಮಗೂ ದೇವ್ರು ಹೊಟ್ಟೆ ಕೊಟ್ಟಿದ್ದಾನಲ್ಲ ಸರ್. ಇವಾಗ ಕನ್ನಡ ಸಿಗ್ತಾ ಇರೋದಕ್ಕೆ ಹೊರ ತೆಲುಗುಗೆ ತಮಿಳಿಗೆ ಹೋಗ್ತಾ ಇದ್ದೀವಿ. ಯಾರು ಕೊಡಿಸಿ ಡೇಟ್ ಕೊಡಿಸಿ. ನಾನು ಇವಾಗ
ಹೊಸಬ್ರಿಗೆ ಮಾಡಿ ಕನ್ನಡದಲ್ಲಿ. ಹೊಸಬ್ರು ಈಗ ಇವರು ಹೊಸಬ್ರೆ ತಾನೆ ಅವರೆಲ್ಲ.
ಹಾಂ
ಅವ್ರು ನಮ್ಮವ್ರಿಗೂ ಚಾನ್ಸ್ ಕೊಡಿ, ಇಲ್ಲಿರೋರ್ಗು. ಯಾಕೆ ನಿಮ್ಮದು ದೊಡ್ಡ ಬ್ಯಾನರ್ ಅಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ.
ಯಾರು ನನ್ನ ಪಿಕ್ಚರ್ ಮಾಡಿ ಅಂತ ಬಂದ್ರಲ್ಲ ಸರ್ ಕೊಡೋದು. ಅವಾಗ ನೋಡಿ ನಾನು ಡಾನಿ ಪಿಕ್ಚರ್ ಮಾಡಿದೆ, super number one director, flop ಆಯಿತು, ಮೂರು ಕೋಟಿ ಹೋಯ್ತು. ದೊಡ್ಡ ಡೈರೆಕ್ಟ್ರು ಡ್ಯಾನಿ ಪಿಕ್ಚರ್ಗೆ ನಿಮಗೆಲ್ಲ ಗೊತ್ತಿರಬೇಕು, ಜಸ್ಸಿ ಅಂತ. ಪವನ್ ಒಡೆಯರು ಇವು ಇವು ದುಡ್ಡು ಕೊಟ್ಟು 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 ಸಾಕಾಗೋಯ್ತು, ಹಂಗಿದ್ದಾರೆ. ದಯವಿಟ್ಟು ಕಾಟನ್ಪೇಟೆ ಗೇಟು ಚೆನ್ನಾಗಿದೆ, ಕಂಟೆಂಟು ಚೆನ್ನಾಗಿ ಹೋಗುತ್ತೆ. ನನಗೆ ಏಳು ಕೋಟಿ ಜನಕ್ಕೆ ಕೇಳ್ಕೊತಾ ಇದ್ದೀನಿ, ನನ್ನ ಪಿಕ್ಚರ್ ನೋಡಿ ಚೆನ್ನಾಗಿಲ್ಲ ಅಂದರೆ ಅಲ್ಲೇ ಉಗಿದು ಬಿಡು ನೋಡಿ, ಯಾಕಯ್ಯ ಇಂಥ ಪಿಕ್ಚರೆಲ್ಲ ಮಾಡ್ತೀಯ ಅಂತ ಅಲ್ಲೇ ಥಿಯೇಟ್ರ್ ಮುಂದೆನೇ ಉಗಿದ್ಬಿಡಿ, ಯಾಕ್ರೀ ಶ್ರೀನಿವಾಸ್ ಅವರೇ ಇಂಥ ಪಿಕ್ಚರ್ ಮಾಡ್ತೀಯ ಅಂತ. ಕಂಟೆಂಟ್ ಇದೆ ನೋಡಿ, ಎಲ್ಲರೂ ನೋಡಿ.
ಒಳ್ಳೆ ಅಭಿಪ್ರಾಯ ಕೊಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ನೆಕ್ಸ್ಟು ನಮ್ಮ ಹೀರೋ ಅದಿರ ಅಂತ ಒಂದು ಪಿಕ್ಚರ್ ಮಾಡ್ತಾಯಿದ್ದೀವಿ ಈಗ. ಅಕ್ಟೋಬರ್ ಸೆಕೆಂಡು ಓಪನಿಂಗು, ಅವರೊಬ್ಬರು ಓಪನ್ ಮಾಡಿದ್ದೀವಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.